ಸುಟ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ರು.
Ha Ma Nayak ರು ಪತ್ನಿ.
Ha Ma Nayak ರ ಮಿಸ್ಸಸ್ಸು ಅವರು ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದಂಥ.
ಯಾಕೆ ಸರ್ ಆ ಥರ?
ಗೋಕಾಕ್ ಚಳುವಳಿ ಟೈಮಲ್ಲಿ 3 ಜನ ನಾಮರ್ದರಿದ್ದಾರೆ, ಹಾಮಾನ, ವಾಟಾನ ಆ್ಯಂಡ್ ಹಂಪಾನ ಅಂತ ಹೇಳಿ ಹೀಗೆ ಅನಗತ್ಯವಾಗಿ ಅವ್ರ ಹೆಸರನ್ನು ತಂದು ಟೀಕೆ ಮಾಡಿದರು. ಎಂಥ ಕ್ಷುದ್ರ ವ್ಯಕ್ತಿಯಿಂದನೂ ಕಲಿಯೋಂಥದ್ದು ತಿಳಿಯೋಂಥದ್ದು ಬಹಳ ಇರುತ್ತೆ ಅಂತಾರೆ. ಆದರೆ ನಿಮ್ಮ ಲಂಕೇಶ್ನಿಂದ ನಾನು ತಿಳಿಯೋಂಥದ್ದು ಏನೂ ಇಲ್ಲ ಅಂತ ಅಂದ್ಬಿಟ್ರು ಅವ್ರು ಒಂದೇ ಸರಿ. ಅವಳೊಂದು ಪೋಲಿ ಮಾತುಗಳನ್ನು ಆಡಿದ್ರು, ಇವರಿಬ್ಬರು ತಬ್ಬಿಬ್ಬಾಗ್ಬಿಟ್ರು ಹಿರಿಯ ಸಾಹಿತಿಗಳು, ಹೀಗೂ ಮಾತಾಡ್ತಾರೆ ಹೆಂಗಸರು ಅಂತ ಹೇಳಿ.
ಓಕೆ ಓಕೆ. ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ ಜೇಬರ್ ಸರ್, ಅಂದರೆ JB Rangaswamy. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
Thank you sir.
ಸರ್, mysuru ಅಂದರೆ ನಾವು ಸಾಂಸ್ಕೃತಿಕ ರಾಜಧಾನಿ ಅಂತ ಕರಿತೀವಿ. ಯಾಕೆಂದರೆ ಯಾಕೆ ಅಂತ ಅನ್ನೋದು ಎಲ್ರಿಗೂ ಗೊತ್ತು. ಅಲ್ಲಿನ ಸಂಸ್ಕೃತಿ, ಪರಂಪರೆ, ನಾಡ ಹಬ್ಬ ದಸರಾ ಮತ್ತು ಅಲ್ಲಿ ಸಾಹಿತಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನೆಲೆಸಿರೋದು ಮತ್ತು ಅಲ್ಲಿಂದ ಬಂದಿರೋದು, ಈ ಥರದ್ದೆಲ್ಲ ನಾವು
ಕನ್ನಡಕ್ಕೆ ಹೊಸ ದೀಕ್ಷೆಯನ್ನು ಕೊಟ್ಟಂಥ ಸಾಹಿತಿಗಳೆಲ್ಲ ಅಲ್ಲೇ ಇದ್ದಿದ್ದು, kuvempu ಅವರಿಂದ ಹಿಡಿದು.
ಅಲ್ಲೇ ಇರೋದು. ವಿಶೇಷವಾಗಿ kuvempu ಅವರು ಅಂತ ಹೇಳ್ಬೋದು ಸರ್. ಅದರ ಜೊತೆಗೆ ನಮಗೆ ಇನ್ನೊಬ್ಬರ ಹೆಸರು ನೆನಪಾಗೋದು Ha Ma Nayak ರು.
Yes sir.
Ha Ma Nayak ರು ನಮಗೆ ಹೆಂಗೆ ಪರಿಚಯ ಅಂದರೆ, ನಮ್ಮ ತಲೆಮಾರಿಗೆ ಅವರು ತರಂಗದಲ್ಲಿ ಒಂದು ಅಂಕಣ ಬರೀತಿದ್ರು ಅಲ್ವಾ?
ಹೌದು ಸರ್.
ಏನದು ಹೆಸರು ನೆನಪಿಲ್ಲ ನಂಗೆ.
ಅದು ಸಂಪ್ರತಿ ಅಂತ ಸಾಯಿಂದ ಶುರುವಾಗಂಥದ್ದು.
ಸಾಂಪ್ರತ,
ಸಾಂಪ್ರತ ಅಂತ ಬರೀತಾಯಿದ್ರು, ಸಾಹಿತ್ಯ ಸಲ್ಲಾಪ ಅಂತ ಹೇಳಿ ಬರೀ ಸಾ ಅನ್ನೋ ಹೆಸರಲ್ಲೇ ಅವರು ಬರಿತಾ ಇದ್ದಿದ್ದು.
ಹೌದು, ಸಾಹಿತ್ಯ ಸಲ್ಲ, ಹೌದು ಹೌದು. ಅದನ್ನು ಓದಕ್ಕೆ ಶುರು ಮಾಡಿ ನಾವು ಅದನ್ನು ಓದಿದ್ದು ನಂಗೆ ನೆನಪಿದೆ.
ಆಮೇಲೆ ಇನ್ನೊಂದೇನು ಅಂದರೆ, ಅವರು ಯಾವುದೇ ಲೇಖನ ತಾವು ತೊಗೊಳ್ಳಿ ಸರ್, ತರಂಗದಲ್ಲಿ ಬರಿತಾಯಿದ್ರು, ಸುಧಾದಲ್ಲೂ ಬರಿತಾಯಿದ್ರು, ಕರೆಕ್ಟಾಗಿ ಒಂದು ಪೇಜ್ ಅಷ್ಟೇ.
ಒಂದು ಪೇಜ್ ಅಷ್ಟೆ.
ಆಮೇಲೆ ಒಂದು ಯಾವುದೋ ಒಂದು ಮುಂದಿನ ಒಂದು ಸಂದರ್ಭದಲ್ಲಿ ಅವರು ಏನೇ ಬರೋದು ಶುರು ಮಾಡಿದ್ರು ಅಲ್ಲಿಗೆ ನಿಲ್ತಾ ಇದ್ದಂತೆ. ಆ ಕೊನೆ ಅಕ್ಷರ ಕೊನೆ, ಆ ಪೇಜಿನ ಕೊನೆಯಾಗಿರ್ತಿತ್ತು. ಆ ಥರ ಅದು ಅಷ್ಟು ಅಭ್ಯಾಸ ಮಾಡ್ಕೊಂಡಿದ್ರು.
ಆಮೇಲೆ ಅವ್ರ ಫೋಟೋ ಕೂಡ ಒಂದು ಗಡ್ಡ ಮೀಸೆ ಏನೂ ಇಲ್ಲ, ಕೂದಲುಗಳು ಸ್ವಲ್ಪ ಬಿಳಿಯಾದ ಕೂದಲುಗಳು, ಗೊತ್ತಾಗೋದು Ha Ma Nayak ರು ಅಂತೇಳಿ.
ಹೌದೌದು, Ha Ma Nayak ರು ಅಂತ.
ನಾನು ಅವ್ರ ಮುಖತ ಭೇಟಿಯಾಗಿಲ್ಲ, ಬಟ್ ಫೋಟೋ ಮಾತ್ರ ನೆನಪಾಗುತ್ತೆ.
ಇವನೊಂದ್ಸರಿ ರವಿ ಬೆಳಗೆರೆ ತಮಾಷೆ ಮಾಡಿದರು, ಅದು ನಿಜನ ಸುಳ್ಳ ಗೊತ್ತಿಲ್ಲ. ಕಾರಂತರು ಮತ್ತು Ha Ma Nayak ರು ಪಕ್ಕದಲ್ಲೇ ಕುಳಿತಿದ್ರಂತೆ. ಇಬ್ಬರದು ಬೆಳ್ಳಿ ಕೂದಲು ಉದ್ದವಾಗಿ, ಅವರು ಪಕ್ಕ ಕೂತಿರಲ್ಲ, ಅವ್ರು ಮಿಸ್ಸಸ್ ಅಂತ ಕೇಳಿದ್ರು, ಕಾರಂತರು ಮಿಸ್ಸಸ್ ಅಂತ ಕೇಳಿದ್ರು.
ಓಕೆ, ರವಿ ಹೀಗೆ ಮಾಡಿರೋ ಸಾಧ್ಯತೆ ಉಂಟು.
ಅದೇ
ಸೊ Ha Ma Nayak ರ ಬಗ್ಗೆ ತಮ್ಮ ಒಡನಾಟ.
ಸರ್, ನನಗೂ Ha Ma Nayak ರ ಒಂದು ಒಡನಾಟ ನನ್ನ ಒಂದು ಪುಣ್ಯ ಅಂತ ನೆನ್ಬೇಕು. ಯಾಕೆಂದರೆ ನನ್ನ ಸಾಹಿತ್ಯದ ಓದು ಶುರುವಾದಾಗ್ಲಿಂದನೂ Ha Ma Nayak ರನ್ನು ಓದ್ತಾ ಬಂದವನು. ಅವರ ಬರವಣಿಗೆನ, ಅದರಲ್ಲೂ ಗದ್ಯನ ಆರಾಧಿಸ್ತಾ ಬಂದಿದ್ದು.
ಈ ಅಂಕಣಗಳನ್ನ ಬಿಟ್ಟು ಅವ್ರ ಪುಸ್ತಕಗಳನ್ನ ಯಾವ್ದು ಬರೆದಿದ್ದಾರೆ ಸರ್?
ತುಂಬ ವಿಮರ್ಶಾ ಪುಸ್ತಕಗಳನ್ನು ಬರೆದಿದ್ರು ಸರ್.
ವಿಮರ್ಶೆ ಪುಸ್ತಕ ಬರೆದಿದ್ದಾರೆ. ಓಕೆ
ಅನೇಕ ಒಳ್ಳೆ ಉತ್ತಮ ವಿಮರ್ಶಾ ಇದನ್ನು ಮತ್ತು kannada ದ ಅತ್ಯಂತ ಉತ್ತಮ ಗ್ರಂಥಗಳನ್ನು ಸಂಪಾದಿಸಿದ್ದಾರೆ. kannada ರತ್ನಕೋಶ ಉದಾಹರಣೆಗೆ, ಆ ಥರ ಅನೇಕ ಗ್ರಂಥಗಳನ್ನು ಅವರು ಸಂಪಾದನೆ ಮಾಡಿದ್ದಾರೆ.
ಓಕೆ,
ಅವರು ತಗೊಂಡ್ರು, ಅವ್ರ ಕೆಲಸ ಅದನ್ನು ತಗೊಂಡಿದ್ದಾರೆ ಅಂದರೆ ಅಚ್ಚುಕಟ್ಟಾಗಿ ಮುಗಿಸಿ ತುಂಬ ಕ್ಲುಪ್ತಾವಧಿನಲ್ಲಿ ಮುಗಿಸೋಂಥ ಒಂದು ಇದಿತ್ತು ಅವ್ರಿಗೆ, ವಿಶೇಷವಾದಂಥ ಒಂದು ಪರಿಶ್ರಮ, ನೈಪುಣ್ಯತೆ ಇತ್ತು.
ಕೌಶಲ. ಹ್ಞೂ ಹ್ಞೂ ಹ್ಞೂ
ನನಗೆ ಅವ್ರ ಪರಿಚಯ ಆಗಿದ್ದು ಒಂದು ಸರಿ ಸರ್, Mysuru ಇನಲ್ಲಿ 94 ಆವಾಗ ಒಂದು ಸ್ಟ್ರೈಕ್ ನಡೀತಾ ಇತ್ತು ರೈಲ್ವೇದು. kannada ಚಳುವಳಿಗಾರರು ರೈಲ್ ತಡೆ ಚಳುವಳಿ ಅಂತ ಮಾಡಿಬಿಟ್ರು. ರೈಲ್ಗಳೆಲ್ಲ ನಿಂತು ಹೋಗ್ಬಿಟ್ಟಿತ್ತು ಏನೇನೋ ಆಗಿ. ಆಮೇಲೆ ನಾವು ಅಲ್ಲೇ ಬಂದೋಬಸ್ತಲ್ಲಿದ್ದೋ ಚಳುವಳಿಗಾರರನ್ನೆಲ್ಲ ಕರ್ಕೊಂಡು ಹೋದ್ಮೇಲೆ ಖಾಲಿಯಾಗಿತ್ತು. ಯಾರೋ ಒಬ್ಬರು ಹಿರಿಯರು ಅಲ್ಲಿ ಪೋರ್ಟ್ರು ಒಬ್ಬ ಗಲಾಟೆ ಮಾಡ್ತಾಯಿದ್ದ, ರೈಲ್ವೆ ಇವನು ಇದು ಕೊಡಯ್ಯ ಏನು ಅನ್ಕೊಂಡಿದ್ಯಾ, 100 ರೂಪಾಯಿ ಆಯ್ತದೆ, ಹೊತ್ಕೊಂಬಂದಿಲ್ವ ಅಲ್ಲಿಂದ ಅಂತೇಳಿ. ನೋಡಿದ್ರೆ Ha Ma Nayak ರು ಪಾಪ ಅವರು ಯಾರೊಬ್ಬ ರೈಲ್ ಇದರಿಂದ ತಗೊಂಡು ಬಂದಾಗ ಅವ್ರ ಲಗೇಜು ತಗೊಂಡು ಬಂದಿದ್ದಾರೆ. ಇವನು ಯಾವನೋ ಏಕವಚನದಲ್ಲಿ ದಬಾಯಿಸ್ತಾ ಇದ್ದ. ಆಮೇಲೆ ನಾನು ಅಲ್ಲೇ ಕೇಳಿಸ್ತಾ ಇದ್ದೆ, ಯಾಕೆ ಏನು ನೋಡ್ರಿ ಅಂತ ಅಂದ. ಅದೇನು ಅಂತಂದರೆ 100 ರೂಪಾಯಿ ಕೇಳ್ತಾ ಇದ್ದಾನೆ. ಅಲ್ಲಪ್ಪ 30 ರೂಪಾಯಿ ತಗೊಳ್ಳೋದು, 100 ರೂಪಾಯಿ ಹೇಗೆ ಅಂತೇಳಿ. ಅಲ್ಲಿಂದ ಹೊತ್ಕೊಂಬಂದಿಲ್ವನಯ್ಯ, ಹಾಂ 4 ಕಂಬಿ ದಾಟ್ಕೊಂಡು ಬಂದಿರೋದು. ಅದೇನಾಗಿದೆ, ಟ್ರೈನ್ ಇಲ್ಲಿ ಮೊದಲನೇ ಪ್ಲಾಟ್ಫಾರ್ಮಲ್ಲಿ ನಿಲ್ಲಬೇಕಿತ್ತು. ಈ ಸ್ಟ್ರೈಕ್ ಕಾರಣದಿಂದ ಅಲ್ಲಿ ಹೋಗಿ ಆ ಕಡೆ ನಿಲ್ಲಿಸಿರ್ತಾರೆ. ಅವನು ಅಲ್ಲಿಂದ ಹೊತ್ಕೊಂಬಂದಿರ್ತಾನೆ. ಆಗಲಿ ಆ ಕಾಲಕ್ಕೆ 100 ರೂಪಾಯಿ ಭಾಳ ದೊಡ್ಡ ಅಮೌಂಟ್ ಅದು. ಅದಕ್ಕೆ ಅವರು ಏನೋ ನಿಧಾನವಾಗಿಯೇ ಕೇಳ್ತಾಯಿದ್ರು. ಅವರು ವಯಸ್ಸಾದ ಮನುಷ್ಯ ಆ ಥರ ಕೇಳಿದ್ರೆ ಇವನು ದಬಾಯಿಸ್ತಾ ಇದ್ದ ಏಕವಚನದ, ಅವ್ನಿಗೆ ಯಾವನಾದ್ರೇನು, Ha Ma Nayak ರು ಒಂದೇ, kuvempu ಅವರು ಒಂದೇ, ಇನ್ನೊಬ್ಬ ಯಾವನೋ ಒಬ್ಬನೂ ಒಂದೇ, ಆ ಥರ. ಆಮೇಲೆ ಲೈ ಬರ ಇಲ್ಲಿ ಅಂತೇಳಿ ಅಲ್ಲಿಂದನೇ ಕೂಗು ಹಾಕಿದೆ. ಬಂದ ಏನಾಗಿದೆ ಅಂತ. ಅಲ್ಲ ಸ್ವಾಮಿ, ಈಗ ಅಲ್ಲಿಂದ ಹೊತ್ಕೊಂಬಂದಿದ್ದೀವಿ, ಹಿಂಗೆ ಹೇಳ್ತಾರೆ ಹಾಗೆ ಹಾಗೆ ಅಂತ. ಅದಕ್ಕೆ ಅವರು ಹೇಳಿದ್ರು, ಇಲ್ಲ 30 ರೂಪಾಯಿನೇ ತಗೊಳ್ಳೋದು, ನಾನು ತುಂಬ ದಿನದಿಂದ ಕೊಡ್ತಾಯಿದ್ದೀನಿ, 30 ರೂಪಾಯಿ ಇವರು ಸ್ವಲ್ಪ ಜಾಸ್ತಿ ಕೇಳ್ತಾ ಇದ್ದಾರೆ ಅಂತ ಬಹುವಚನದಲ್ಲಿ ಅವನ್ನೂ ಮಾತಾಡಿಸಿದ್ರು. ಎಷ್ಟಲ್ಲ ಸರಿಯಾಗಿ ಹೇಳು ಮರ್ಯಾದೆಗೆ, ನಾನು ಯಾವಾಗ ಯೂನಿಫಾರ್ಮಲ್ಲಿದ್ದು ದಬಾಯಿಸಿದ್ನೋ, ಇಲ್ಲ 60 ಕೊಡಿಸ್ಬಿಡಿ ಸ್ವಾಮಿ ಅಂತಂದ ಅಂತ ಅಂದೆ ಸುಮ್ಮನೆ. ಅವರು ಆಯಿತು ಅಂತ 60 ರೂಪಾಯಿ ತೆಗೆದುಕೊಟ್ರು. 100 ರೂಪಾಯಿಂದು ಪ್ರಹಾರ ತಪ್ಪಿತು ಅಂತೇಳಿ. ನಾನು ಆಮೇಲೆ ಎಲ್ಲ ತಗೊಂಡೋಗಿ ಆ ಲಗೇಜ್ ಎಲ್ಲ ತಗೊಂಡೋಗಿ ನನ್ನ ಜೀಪ್ಗಿಡು ಅಂತ. ಅವ್ರಿಗೆ ಒಂಥರ ದಿಗ್ಭ್ರಮೆ ಆಗಿಬಿಡ್ತು. ಇಲ್ಲ ಕೇಸೇನು ಬೇಡಿ ಸರ್ ಅಂತ ಅಂದರು. ಕೇಸೇನಿಲ್ಲ ಸರ್, ನಾನು ನಿಮಗೆ ಡ್ರಾಪ್ ಮಾಡ್ತೀನಿ ಬಿಡಿ ಅಂತ ಹೇಳಿ. ಯಾಕೆಂದರೆ ಅವತ್ತೆಲ್ಲ ಸ್ಟ್ರೈಕ್ ಎಲ್ಲ ನಡೆದು ಆಟೋಗಳೆಲ್ಲ ಅವು ಕೂಡ ಡಬಲ್ ಡಬಲ್ ಕೇಳೋರು ಅದಕ್ಕೆ ಅಂತ. ಇಲ್ಲ ಏನು ಬೇಡಿ, ನಾನು ಹೋಗ್ತೀನಿ ಅಂತ. ಇಲ್ಲ ಪರವಾಗಿಲ್ಲ ಸರ್ ನಾನು ಅಂತ ಹೇಳಿ, ಡ್ಯೂಟಿ ಮುಗಿದಿದೆ, ನಾನು ಆ ಕಡೆ ಹೋಗ್ತಾ ಇದ್ದೀನಿ, ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಟ್ಟು ಲಗೇಜನ್ನು ಇಳಿಸಿ ಬಂದು ಹೋದೆ. ಆಮೇಲೆ ಒಂಥರ ಸಣ್ಣ ಪರಿಚಯ ಇತ್ತು, ನಾನು ಯಾರು ಅಂತ ಹೇಳಿ. ಆಮೇಲೆ ಒಂದು ಸರಿ ನಾನು kuvempu ಅವ್ರನ್ನ ನೋಡೋದಕ್ಕೆ ಹೋದಾಗಲೂ ಅವ್ರ ಮನೆಗೂ ಹೋಗಿ ಬಂದಿದ್ದೆ. ನಮ್ಮ ಹೆಂಡತಿ ಮಕ್ಕಳ ಜೊತೆ ಎಲ್ಲ ಹೋಗಿ ಒಂಥರ ನನಗದೊಂದು ಹಿರಿಯರನ್ನ ನೋಡಿದ್ರೆ ಅವ್ರ ಆಶೀರ್ವಾದ ತಗೊಳ್ಬೇಕು ಅನ್ನೋಂಥದ್ದು ಆ ಥರದ್ದೊಂದಿತ್ತು. ಆಮೇಲೆ ಎರಡನೇ ಸರಿ ಲಂಕೇಶ್ ವಿರುದ್ಧ ಅವರೊಂದು ಕೇಸ್ ಹಾಕಿದರು.
ಲಂಕೇಶ್ ವಿರುದ್ಧ?
ಹೌದು, ಲಂಕೇಶ್ ಪತ್ರಿಕೆ ಪ್ರಾರಂಭ ಮಾಡಿದಾಗ ಅತ್ಯಂತ ಮುಕ್ತ ಕಂಠದಿಂದ ಅದನ್ನು ಹೊಗಳಿ ಹೊಸ ರೀತಿಯ ಪ್ರಯೋಗ ಅಂತ ಹೇಳೆಲ್ಲ ಹೊಗಳಿದ್ರು Ha Ma Nayak ರು.
ಇವರು
ಬಟ್ Lankesh ಯಾರು ಸಿಕ್ಕಲಿ ಅವ್ರಿಗೊಂದು ಕಚ್ಚ ಅಂತ ಸ್ವಭಾವ ಬೆಳೆಸ್ಕೊಂಡ್ಬಿಟ್ಟಿದ್ರು. ಇವ್ರನ್ನ ತುಂಬ ಅನಗತ್ಯವಾಗಿ ಟೀಕೆ ಮಾಡಿದರು. ಆಮೇಲೆ ಗೋಕಾಕ್ ಚಳುವಳಿ ಟೈಮಲ್ಲಿ 3 ಜನ ನಾಮರ್ದರಿದ್ದಾರೆ, ಹಾಮಾನ, ವಾಟಾನ ಆ್ಯಂಡ್ ಹಂಪಾನ ಅಂತ ಹೇಳಿ ಹೀಗೆ ಅನಗತ್ಯವಾಗಿ ಅವ್ರ ಹೆಸರನ್ನು ತಂದು ಟೀಕೆ ಮಾಡಿದರು. Ha Ma Nayak ರು ಭಾಳ ಆ ವಿಚಾರದಲ್ಲಿ ಭಾಳ ಕಟ್ಟುನಿಟ್ಟು, ತುಂಬ ಅವರು ನಿಷ್ಠುರವಾದಿ. ಒಂದ್ಸರಿ ಧರ್ಮಸ್ಥಳದ ಇದರಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತಾಡಿದಾಗ ಅಲ್ಲಿ ಬಂದಂಥ ಸಾಹಿತಿಗಳೆಲ್ಲ ರಾಜಕಾರಣ ಮಾಡಿದ್ರೆ ರಾಜಕಾರಣಿಯಾದ ದೇವರಾಜ ಅರಸು ಅವರು ಶುದ್ಧ ಸಾಹಿತ್ಯ ಅಂತ ಮಾತಾಡಿದ್ರು ಅಂತ. ಹಾಗೆ ಅವರು ಓಪನ್ ಆಗಿ ಹೇಳೋರು, ಯಾವುದೇ ವಿಚಾರನೂ ಯಾವುದೇ ನಿರ್ಭಿಡೆಯಿಂದ ಮಾತಾಡ್ತಾ ಇದ್ದವರು Ha Ma Nayak ರು. ಅವ್ರಿಗೆ ಒಂಥರ ಇರ್ಸ್ಬುರ್ಸಾಗ್ಬಿಡ್ತು. ಕೇಸ್ ಹಾಕಿದ್ರು, ಮಾನನಷ್ಟ ಮೊಕದ್ದಮೆ ಹಾಕಿದ್ರು. ಆಮೇಲೆ ಅದಕ್ಕೆ ಸುಮಾರು ಜನ BH ಗೌಡ್ರು ಅಂಥೇಳಿ ನನಗೂ ಗೊತ್ತಿದ್ದಂಥ ಲಾಯರು ಲಂಕೇಶ್ ಪರವಾಗಿ ವಾದ ಮಾಡ್ತಾಯಿದ್ರು. ಅವರು ಬಂದು, ಸರ್ ಇದೆಲ್ಲ ಯಾತಕ್ಕೆ ವಾಪಸ್ ತಗೊಳ್ಳಿ, ಹಾಗೆ ಏನಾದರೂ ಇದ್ದೇ ಇರುತ್ತಲ್ಲ ಸರ್ ಅಂತ ಏನೋ ಅಪ್ರೋಚ್ ಮಾಡಿದ್ರು. ಆವಾಗ Ha Ma Nayak ರು ಹೇಳಿದ ಮಾತು, ಎಂಥ ಕ್ಷುದ್ರ ವ್ಯಕ್ತಿಯಿಂದನೂ ಕಲಿಯೋಂಥದ್ದು ತಿಳಿಯೋಂಥದ್ದು ಬಹಳ ಇರುತ್ತೆ ಅಂತಾರೆ, ಆದರೆ ನಿಮ್ಮ ಲಂಕೇಶ್ನಿಂದ ನಾನು ತಿಳಿಯೋಂಥದ್ದು ಏನೂ ಇಲ್ಲ ಅಂತ ಅಂದ್ಬಿಟ್ರು ಅವ್ರು ಒಂದೇ ಸರಿ. ಮಾತು ಹೇಗಿದೆ ನೋಡಿ ಅದು, ಕ್ಷುದ್ರ ವ್ಯಕ್ತಿಯಿಂದನೂ ಏನಾದ್ರು ಕಲಿಯೋಂಥದ್ದು ತಿಳಿಯೋಂಥದ್ದು ಇರುತ್ತೆ, ಇವನಿಂದ ನಾನು ತಿಳಿಯೋಂಥದ್ದು ಏನಿಲ್ಲ, ನಾ ಕೇಸ್ ವಾಪಸ್ ತೊಗೊಳ್ಳಲ್ಲ ಅಂತೇಳಿ. ಆಮೇಲೆ ಆ ಕೇಸೆಲ್ಲ ಅವರು ಕ್ಷಮೆ ಕೇಳಿದ್ರು ಲಂಕೇಶ್ ಅವರು.
ಓಕೆ ಓಕೆ
ಇದು ಒಂಥರ ಕನ್ನಡದ ದೀಕ್ಷೆಯನ್ನು ತಗೊಂಡಂಥ ಇವರೇನೆ. kannada ಅಂದರೆ ಅದೇ ಮೊದಲು ಅವ್ರು ಹೇಳ್ತಾರೆ ಒಂದು ಮಾತು, kannada ಅಂತಂದರೆ ನನಗೆ ನನ್ನ ಎಲ್ಲ ಪ್ರಥಮ ಆದ್ಯತೆ ಅಂತಂದರೆ ಕನ್ನಡವೇ ನನ್ನ ಪ್ರಥಮ ಆದ್ಯತೆ, ಕೊನೆಯದೂ ಕೂಡ ಅಷ್ಟೇ. ಅವ್ರದ್ದು ಫೇಮಸ್ ಡೈಲಾಗ್ ಅದು. ಅಷ್ಟು ಕನ್ನಡಕ್ಕಾಗಿ ಅವರು ಕೆಲಸ ಮಾಡಿದಂಥವ್ರು. ಆಮೇಲೆ ಅವರು ನಿವೃತ್ತರಾದ ಮೇಲೂ ಕೂಡ
ಅವರು ಪ್ರೊಫೆಸರ್ ಆಗಿದ್ದಾರೆ ಸರ್? ಅವರು
ಪ್ರೊಫೆಸರ್ ಆಗಿದ್ದರು, ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿದ್ದರು. ಕುಲಪತಿಗಳಾಗಿ ವಾಪಸ್ ಬಂದ ಮೇಲೂ ಕೂಡ kannada ಅಧ್ಯಯನ ಸಂಸ್ಥೆಯಲ್ಲಿ ಅವರು ಅಧ್ಯಾಪನ ವೃತ್ತಿನ ಕಂಟಿನ್ಯೂ ಮಾಡಿದ್ರು. ಆ ಥರದ್ದು ಅವ್ರ ಒಂದು ಪ್ಯಾಷನ್ ಅದು, ಸಾಹಿತ್ಯೋಪಾಸನೆ ಅನ್ನೋದು ಅವ್ರಿಗೊಂದು ನಿಜವಾದ ಆಸಕ್ತಿಯಿಂದ ಇದ್ರು. ಪ್ರೊಫೆಸರಾಗಿ ಬಂದೇ ಅವ್ರು ಸೇರ್ಕೊಳ್ತಾರೆ. ಮತ್ತೆ ನಾನು ಉಪನಿರ್ದೇಶಕ ಆಗಬೇಕು ಅಂತ ಆಗಲಿ, ಅಥವಾ ನಾನು ಹಿಂದೆ ನಿರ್ದೇಶಕ ಆಗಿದ್ದ ಅಂತ ಆಗಲಿ, ಆ ಹಿಂದಿನ ಹುದ್ದೆಗಳ ವಾಂಛಲ್ಯನ ಮರೆತು ಮಾಡಿದಂಥವ್ರು ಅವರು.
ಅಂತ ಇವರು ಅವರ ಯಾವುದೇ ಕೃತಿಗಳನ್ನು ತಗೊಳ್ಳಿ ಸರ್ ನೀವು, ಅವ್ರು ಸಂಪಾದನೆ ಮಾಡಿರೋಂಥ ಎಲ್ಲ ಕೃತಿಗಳು ಶ್ರೇಷ್ಠ ಮಟ್ಟದ್ದೇನೆ.
ಹ್ಞೂ ಹ್ಞೂ ಹ್ಞೂ
kannada ಕ್ಕಾಗಿ ಬಹಳ ನಿಷ್ಠೆಯಿಂದ ದುಡಿದಂಥ ವ್ಯಕ್ತಿನೇ ಅವರು. ಆಮೇಲೆ ಅವರು ನಿವೃತ್ತರಾಗಿ ತುಂಬ ಅವ್ರಿಗೆ ಅಷ್ಟೇ ಸಾಕಷ್ಟು ದೈಹಿಕ ಸಮಸ್ಯೆಗಳು ಇತ್ತು, ಆರೋಗ್ಯ ಸಮಸ್ಯೆಗಳು. ಆಗ ಯಾರು ಬಂದು ಸ್ಟ್ರೈಕು ಅದು ಇದು kannada ಕ್ಕೆ ಅಂತಂದರೆ ಅವರು ಬಂದ್ಬಿಡೋರು. ಒಂದ್ಸರಿ ಇದರಲ್ಲಿ ಕ್ರಿಶ್ಚಿಯನ್ ಇದರಲ್ಲಿ ಅವರು ಕ್ರೈಸ್ತರ kannada ಕ್ರೈಸ್ತರಿಗೆ ಆದ್ಯತೆ ಕೊಡ್ತಾ ಇಲ್ಲ, ಯಾರೋ ಒಬ್ಬ ಬಿಷಪ್ಪನ್ನು ತಮಿಳ್ನವ್ರನ್ನ ತಂದಾಕಿದ್ದಾರೆ, ಹಾಗೆ ಹೀಗೆ ಅಂತ ಒಂದು ದೊಡ್ಡ ಗಲಾಟೆ ಆಗ್ಬಿಟ್ಟಿತ್ತು.
ಓಕೆ.
ಆವಾಗ ಚಿದಾನಂದ ಮೂರ್ತಿಯವರು ಬೆಂಗಳೂರಿಂದ, Ha Ma Nayak ರು ಇಬ್ಬರು ಹೋಗಿ ಅದನ್ನು ಕೇಳಬೇಕಿತ್ತು. ಅವರು ಎಷ್ಟು ನಿಧಾನಕ್ಕೆ ಮಾತಾಡ್ತಿದ್ರೋ ಬಹಳ ಸ್ಪಷ್ಟವಾಗಿ, ಇದಾಗಬೇಕು, ಇದು kannada ಕ್ಕೆ ನೀವು ಇಷ್ಟು ಆದ್ಯತೆ ಕೊಡಬೇಕು, ಆಮೇಲೆ kannada ದಲ್ಲಿ ಪ್ರಾರ್ಥನೆ ನೀವು ಮಾಡ್ತಾ ಇದ್ದೀರಾ ಅದನ್ನು ಮುಂದುವರಿಸ್ಬೇಕು.
ಹ್ಞೂ ಹ್ಞೂ
ಈಗ ನೀವು ಇಲ್ಲಿಂದ ಬಂದು ಯಾಕೆ ಚೇಂಜ್ ಮಾಡ್ತೀರಾ, ಮೊದಲಿತ್ತಲ್ಲ ಅದನ್ನೇ ಮುಂದುವರಿಸಿ. ವೆಸ್ಲಿಯನ್ ಚರ್ಚಲ್ಲಿ ಅಷ್ಟು ಒಳ್ಳೆ kannada ದ ಇವನ್ನೆಲ್ಲ ಬರೆದಿದ್ದಾರೆ, ಸುವಾರ್ತೆಗಳನ್ನು ಪ್ರಕಟಿಸಿದ್ದಾರೆ, ನೀವು ಯಾಕೆ ಮಾಡಬಾರ್ದು ಅಂತೇಳಿ ಅಂತ ಒಂಥರ ನಿಷ್ಠುರವಾದಿನೇ ಅದು. ಆಮೇಲೆ ನಾನು ಒಂದು ಇನ್ಸಿಡೆಂಟ್ ನಡೆದ್ಬಿಡ್ತು. ಅವರಿಬ್ಬರು ವಯಸ್ಸಾದವರು, ಆಮೇಲೆ ಚಿದಾನಂದ ಮೂರ್ತಿಯವರು ಅಷ್ಟೇ ಫೈರ್ ಬ್ರ್ಯಾಂಡ್ ಅವರು ಕೂಡ. ಆಮೇಲೆ ಅವ್ರಿಗೆ ಬಿಷಪ್ ಅವ್ರೇನೋ ಮಾತಾಡಿದ್ರು, ನೋಡಿ ಈ ಥರ ಎಲ್ಲ ಮಾತಾಡೋದಂದರೆ ನಾನು ಅವ್ರನ್ನ ಗೌರವಿಸೋಕ್ಕಾಗೋದಿಲ್ಲ ಅಂತಂದು ಬಿಷಪ್ಗೆ.
ಯಾರನ್ನ? ಬಿಷಪ್ಗೆ. ಓಕೆ.
ನಾನು ಹೀಗೆಲ್ಲ ಮಾತಾಡೋರಾದರೆ ಅವ್ರನ್ನ ನಾನು ಗೌರವಿಸೋಕ್ಕಾಗಲ್ಲ, ಅವ್ರ ಬಗ್ಗೆ ಯಾವುದೇ ಗೌರವ, ನಿನಗೆ ಗೌರವ ಕೊಡೋಕ್ಕಾಗಲ್ಲ ಅನ್ನೋ ಥರ ಅವರು.
ಅವರು ಅಂತ ಹೇಳ್ತಾ ಇದ್ದಾರೆ ಅವ್ರಿಗೆ.
ಅಂದ್ರೆ ಆ ಥರ ಮಾತಾಡೋರನ್ನ ನಾನು ಗೌರವಿಸೋದಿಲ್ಲ, ಅವ್ರ ಬಗ್ಗೆ ನನಗೆ ಯಾವ ತಿರಸ್ಕಾರ ಒಂದೇ ಉಳಿಯುತ್ತೆ ಅಂತ ಅಂದಿದ್ರು. ಈ ಥರ ಫೈರ್ ಬ್ರ್ಯಾಂಡ್ಗಳಿಬ್ಬರೂ. ಇವರು ನಾನೇನು ಮಾಡಿದೆ, ನಮ್ಮ ಜೀಪಲ್ಲೇ ಕರ್ಕೊಂಬಂದು, ಸರ್ ಬನ್ನಿ ನಾನು ಡ್ರಾಪ್ ಕೊಡಿಸ್ತೀನಿ ಬನ್ನಿ, ಅವರೆಲ್ಲ ಆಟೋದಲ್ಲಿ ಹೋಗಿ ಕೊಟ್ಟಿದ್ರು. ಕರ್ಕೊಂಬಂದೆ, ನಮ್ಮ ಲಷ್ಕರ್ ಸ್ಟೇಷನಿಗೆ ಕರ್ಕೊಂಬಂದರೆ ಅಲ್ಲೊಂದು ದೊಡ್ಡ ಗಲಾಟೆ ನಡೀತಾ ಇದೆ. ಯಾರೋ ಒಬ್ಬ <clears throat> ಹೆಂಗಸು, ಆಕೆ ಮನೆ ಬಿಟ್ಟು ಹೋಗಿರ್ತಾಳೆ, ಅವಳ ಥರ ಸ್ವಲ್ಪ ಇಲ್ಲ ನಮ್ಮ ಸ್ಟೇಷನಿಗೆ ಕರ್ಕೊಂಬಂದು ಕಾಫಿ ಕೊಡ್ಸಿ ಕಳ್ಸೋಣ ಅಂತ ಕರ್ಕೊಂಬಂದೆ.
ಅವ್ರನ್ನ ಬಿಟ್ಟು ಬಂದ್ರೆ ಅಥವಾ ಅವ್ರು ಇದ್ರಾಗಲೇ? ಓಕೆ.
ಅಷ್ಟೊತ್ತಿಗೆ ಒಂದು ಗಲಾಟೆ ಬಂದುಬಿಡ್ತು. ಆ ಹೆಂಗಸು ಒಬ್ಬಳಿರ್ತಾಳೆ, ಅವಳು ಸ್ವಲ್ಪ ನಡವಳಿಕೆ ಸರಿ ಇಲ್ಲ ಅಂತ ಮನೆಯವ್ರು ಆಚೆ ಹಾಕ್ಬಿಟ್ಟಿರ್ತಾರೆ, ಗಂಡನೂ ಬಿಟ್ಬಿಟ್ಟಿರ್ತಾನೆ. ಅವಳಿಗೊಬ್ಬ ಮಗಳು, ಅದೇ ರಸ್ತೆಯಲ್ಲಿ ಅವ್ರ ತಾಯಿ ಮನೇನೂ ಇರುತ್ತೆ, ತಮ್ಮನ ಮನೇನೂ ಇರುತ್ತೆ. ಅದು ಯಾರೋ ಒಬ್ಬ ಹುಡುಗ ಅವನ ಮಗಳನ್ನ ಮಾತಾಡಿಸ್ತಿದ್ದ ಅಂತ ಹೇಳಿ ಅವನ ತಮ್ಮ ಇದ್ದವನು ದಬಾಯಿಸ್ಬಿಡ್ತಾನೆ, ನಿಮ್ಮ ಅವ್ವನಾಗೆ ಆಡ್ತಾ ಇದೆಯಾ ನೀನು, ಹೋಗಿ ಒಳಕ್ಕೆ ಅಂತ ಹೇಳಿ ಬೈದು ಕಳಿಸ್ತಾನೆ. ಅಕ್ಕನ ಮಗಳು ಅಷ್ಟೇ. ಅವಳಿಗೇನಾಗ್ಬಿಡುತ್ತೆ, ನೀನು ಯಾವನೋ ಹೇಳೋಕ್ಕೆ ಅಂತ ಹೇಳಿ ಗಲಾಟೆ ಎಬ್ಬರಿಸ್ಕೊಂಡ್ಬಿಡ್ತಾಳೆ. ಅವ್ರನ್ನ ಕರ್ಕೊಂಬಂದಿದ್ರು ಸ್ಟೇಷನ್ಗೆ.
ಹ್ಞೂ
ಅವಳೊಂದು ಪೋಲಿ ಮಾತುಗಳನ್ನು ಆಡಿದ್ರು, ಇವರಿಬ್ಬರು ತಬ್ಬಿಬ್ಬಾಗೋಗ್ಬಿಟ್ರು ಹಿರಿಯ ಸಾಹಿತಿಗಳು, ಹೀಗೂ ಮಾತಾಡ್ತಾರೆ ಹೆಂಗಸರು ಅಂತೇಳಿ.
ಓಕೆ ಓಕೆ,
ಆಮೇಲೆ ನೋಡ್ತಾನೆ ಇದ್ರು, ಹೇಳಯ್ಯ ನೀನೇ ಅಂತ ಹೇಳಿ ಚಿದಾನಂದ ಮೂರ್ತಿ ಅವ್ರನ್ನ ಕೇಳೋದ. ಆ್ಯಕ್ಚುಲಿ ಅವಳು ಕೇಳ್ತಾ ಇದ್ದಿದ್ದು ಇನ್ನೊಬ್ಬನ್ನ, ಇವರು ತಮಗೆ ಹೇಳ್ತಾ ಇದ್ದಾರೆ ಅಂತ ಗಾಬರಿ ಆಗ್ಬಿಟ್ರು ಚಿದಾನಂದ ಮೂರ್ತಿಗಳು. ಆಮೇಲೆಲ್ಲ ಮಾತಾಡಿಸಿ ಅವಳು ಎಷ್ಟೇ ಆದರೂ ನಮ್ಮ ಅಕ್ಕನ ಮಗಳು, ನಿನ್ನ ಮಗಳಲ್ಲ ಅವಳು, ನಮ್ಮ ಅಕ್ಕನ ಮಗಳು, ನಾನು ಕೇಳ್ತೀನಿ, ನನಗೆ ಹಕ್ಕೈತೆ ಅಂತ ಅವನು ದಬಾಯಿಸ್ತಾ ಇದ್ದಾನೆ ತಮ್ಮ. ಇವಳು ನೀನು ಯಾವನು ಕೇಳೋಕ್ಕೆ, ನಾನು ಹೆಂಗೋ ಇರ್ತೀನಿ ಅಂತ ಇವಳು. ಹೀ ಜಟಾಪಟಿ ಇವರು ಎದುರುಗಡೆ ನಡೆದೋಯ್ತು. ಇಬ್ಬರು ಹಿರಿಯರು ಸುಸ್ತೊಡೆದೋಗ್ಬಿಟ್ರು. ಆಮೇಲೆ <laughs> ಇದು ಯಾವ ಸೀಮೆ ಇದು, ಇದೇನು ಪೊಲೀಸ್ ಸ್ಟೇಷನ್ ಅಂದರೆ ಹೀಗೆ ಇರುತ್ತಾ ಅಂದರು.
ನೋಡೇ ಸರ್.
ಹೌದು ಸರ್, ಇದೇ ಥರದ್ದೇ ಕೇಸ್ಗಳು ಬರೋದು ಅಂತ ಹೇಳಿ ಆಮೇಲೆ ಅವ್ರಿಗೆ ಡ್ರಾಪ್ ಕೊಡಿಸ್ದೆ ಆ ರೀತಿ. ಆಮೇಲೆ Ha Ma Nayak ರು
ಬಟ್ ನಿಮಗೆ ನಿಮ್ಮ ಮೂಡ್ಗೆ ಅದು ಏನು ಎಫೆಕ್ಟ್ ಆಗಲ್ಲ ಸರ್? ಈ ಥರ ಬರ್ತಾವಲ್ಲ ಕೇಸ್ಗಳು ಬರ್ತವೆ, ಹೋಗಿ ರೂಢಿ.
ಸರ್, ಅದು ಒಂಥರ ಒಂದು ರೀತಿ ರೂಢಿ ಸರ್ ಅದು.
ಓಕೆ
ಈಗ ಆಸ್ಪತ್ರೆಗಳಲ್ಲಿ ರೋಗಿಷ್ಟ್ರನ್ನ, ನರಳವ್ರನ್ನ, ಸಾಯೋರ್ನ ಡಾಕ್ಟ್ರುಗಳು ನೋಡಿ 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 ಒಂದು ರೀತಿ ಜಡತ್ವ ಜಡ್ಗಟ್ಟಿರುತ್ತೆ. ಅದ್ರ ಬಗ್ಗೆ ಹೊಸದು ಅಂತಲೇ ಅನ್ಸೋದಿಲ್ಲ ನಮಗೆ.
ಓಕೆ ಓಕೆ ಓಕೆ,
ಇವ್ರಿಗೆ ಅದು ಏನೋ ಒಂಥರ ಅದ್ಭುತ ಅನ್ನೋಂಗೆ ಆಗೋಗ್ಬಿಡುತ್ತೆ. ಈವನ್ ನಮ್ಮ ನಾಗ್ತಿಹಳ್ಳಿ ಚಂದ್ರಶೇಖರ್ನ ನಾನು ಪೋಸ್ಟ್ ಮಾರ್ಟಮ್ ಹೆಂಗೆ ನಡೆಯುತ್ತೆ ಅಂತ ಕೇಳಿದ್ದ, ತೋರ್ಸೋಣ ಒಂದು ಸ್ವಲ್ಪ ಹೇಳಿ ಅಂತ. ನಾನು ಪಾಂಡುರಂಗ ಶೆಣೈ ಅವ್ರ ಹತ್ರ ಕರ್ಕೊಂಡೋಗಿದ್ದೆ. ಕರ್ಕೊಂಡೋಗಿ ನೋಡಿದರೆ ಹೆದರೋಗ್ಬಿಟ್ಟ ಒಂದೇ ಸರಿ. ಆ ಹೆಣ ಕುಯ್ದಿರೋ ಅಂಥದ್ದು, ಇದನ್ನೆಲ್ಲ ಬಿಚ್ಚಿರ್ತಾರೆ. ಆ ಭಯಾನಕ ದೃಶ್ಯ ನೋಡಿ 3-4 ದಿನ ಆತ ನಿದ್ದೆನೇ ಮಾಡಲಿಲ್ಲಂತೆ.
ನಿಜ.
ಹಾಗಾಗತ್ತೆ ಅದು. ಅದೇ ಬೇರೆ ಥರದ ಲೈಫು. ನಾವು ಹೆಣದ ಪಕ್ಕನೇ ಕೂತ್ಕೊಳ್ತೀವಿ. ಇದು ನಾಯಿ ಮಾಂಸದ ವಾಸನೆನ, ಮನುಷ್ಯರ ಮಾಂಸನ ವಾಸನೆನ ಅಂತ ಒಂಥರ ಮೂಗು ಪತ್ತೆ ಮಾಡುತ್ತೆ, ಗೊತ್ತಾಗುತ್ತೆ ನಮಗೆ. ಹೀಗೆ ಅದೊಂಥರ ಆ ಜೀವನನೇ ಆ ಥರದ್ದು ಸರ್. ನಾವು ಒಳ್ಳೆಯವ್ರು ನೋಡಿದ್ದು ಭಾಳ ಕಡಿಮೆ ನಾನು. ಆಮೇಲೆ ನನ್ನ ಭಾಷೆಯಲ್ಲಿ ವೃಕ್ಷತೆ ಇದೆ ಅಂತಂದರೆ ಅದು ಡಿಪಾರ್ಟ್ಮೆಂಟಿನ ಪ್ರಸಾದ ಅಷ್ಟೇ
ಹ್ಞೂ ಹ್ಞೂ ಓಕೆ, ಆಮೇಲೆ ಹೇಳ್ತೇನೆ ಸರ್.
ಸರ್. ಆಮೇಲೆ Ha Ma Nayak ರು ಪಾಪ ಅವರು ಕೊನೆಗಾಲದಲ್ಲಿ ಇರೋ ತನಕನೂ ನಾನು ಆಗಾಗ್ಗೆ ಹೋಗಿ ಮಾತಾಡ್ಸ್ಕೊ ಬರ್ತಾಯಿದ್ದೆ, ನಮಸ್ಕಾರ ಮಾಡ್ಕೊ ಬರ್ತಾಯಿದ್ದೆ. ಅವ್ರ ಶ್ರೀಮತಿಯವರು ಕೂಡ ತುಂಬ ಪ್ರೀತಿಯಿಂದ ಕಾಣೋರು, ಒಂದು ರೀತಿ ಮಗನ ವಾತ್ಸಲ್ಯದಿಂದನೇ ನೋಡೋರು. ನಾನು ಆಮೇಲೆ ಲೋಕಾಗಿ ಅವರು Ha Ma Nayak ರು ತೀರ್ಕೊಂಡ್ಮೇಲೆ 4-5 ಸರಿ ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಡು ಬಂದಿದ್ದೆ. ಒಂದು ಸರಿ ಮಾತಾಡ್ಸ್ಕೊಂಬರೋಕ್ಕೆ ಅಂತ ಹೋದೆ, ಅಷ್ಟರಲ್ಲಿ ಇನ್ನೊಬ್ಬರು ಯಾರೋ ಗೆಳೆಯರ ಮನೆಗೆ ಹೋಗಬೇಕಾಯ್ತು.
ಓಕೆ. ಹ್ಞೂ,
ಇವ್ರ ಮನೆಗೆ ಬರೋಣ ಅನ್ನೋದ್ರೊಳಗೆ ಆಗಲೇ ಎಲ್ಲ ಟೈಮು ಹೊರಟೋಗ್ಬಿಟ್ಟೆ. ನೋಡಿದ್ರೆ ಆಮೇಲೆ ಅವರು ಸುಟ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಬಿಟ್ಟಿದ್ರು.
Ha Ma Nayak ರು ಪತ್ನಿ.
Ha Ma Nayak ರ ಮಿಸ್ಸೆಸ್ಸು ಅವರು ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದಂಥ ಅತ್ಯಂತ ಸರಳ ಸದ್ಗೃಹಿಣಿ.
ಹ್ಞೂ, ಯಾಕೆ ಸರ್ ಆ ಥರ? ಹ್ಞೂ,
ಏನಂದ್ರೆ ಒಂಟಿ ಆಗ್ಬಿಟ್ರು ಅವರು. ಆ ಮಗನೂ ಅವ್ರ ಮಗನಿಗೂ ಕಾಯಿಲೆ ಎಲ್ಲ ಬಂದ್ಬಿಡುತ್ತೆ, ಇವ್ರು ತೀರೋಗ್ತಾರೆ, ಇಡೀ ಮನೆಯಲ್ಲಿ ಒಬ್ಬರೇ ಆಗ್ತಾರೆ.
ಓಕೆ. ಮಗನ ಮದುವೆ ಆಗಿರಲ್ಲ ಸರ್?
ಮದುವೆ ಆಗಿತ್ತು, ಅವರು ಶಿವಮೊಗ್ಗದಲ್ಲಿದ್ದರು. ಬಹುಶಃ ಅದೇ ಟೈಮ್ಗೆ ಅವರು ತೀರ್ಕೊಂಡ್ರು ಅನಿಸುತ್ತೆ.
ಮಗ ಕೂಡ.
ಅದು ನಾನು ಸ್ವಲ್ಪ ಅದು ಮರ್ತೋಗಿದೆ. ಪಾಪ ಒಂಟಿ ಆಗಿಬಿಟ್ಟಿದ್ರು.
ಹಾಗಾಗಿ ಆ ಒಂಟಿತನದ ಖಿನ್ನತೆ ಅವ್ರನ್ನ ಆತ್ಮಹತ್ಯೆಗೆ ಮಾಡ್ತಾ, ಅವರು ಆ ಸಾವು ಅವರಿಗೆ ಖಂಡಿತ ಅದಕ್ಕೆ ಯೋಗ್ಯರಾಗಿರಲಿಲ್ಲ. ನನಗೆ ನೆನೆಸ್ಕೊಂಡಾಗೆಲ್ಲ ತುಂಬ ಬೇಜಾರಾಗುತ್ತೆ. Ha Ma Nayak ರು ಅಷ್ಟೇ, ಕೊನೆ ತನಕನೂ ಅವರು ತುಂಬ ಸಜ್ಜನಿಕೆಯಿಂದ ಬಾಳಿದವರು, ಎಲ್ಲೂ ಕೂಡ ಅವರು ಇದೆಲ್ಲ. ಆಮೇಲೆ ಎಸ್.ಎಲ್. ಭೈರಪ್ಪನವರು ಬಹಳ ಆಪ್ತರು ಅವ್ರಿಗೆ. ಅವ್ರು ಯಾವುದೋ ಕೆಲವು ಕೌಟುಂಬಿಕವಾಗಿ ಕೆಲವು ತೊಂದರೆಗಳು ಏನೋ ಆದಾಗ ಭೈರಪ್ಪನವ್ರು ಬರೋರು. ಭೈರಪ್ಪನವ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ಯಾವುದೇ ಒಬ್ಬ ಸಾಹಿತಿ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಅವ್ರ ಸ್ನೇಹಿತರು ಇರ್ಬೋದು, ತೊಂದರೆ ಆಯಿತು ಅಂತಂದರೆ ನಿಂತ್ಕೊಂಡು ಹೋಗಿ ಪರಿಹರಿಸೋಂಥ ವ್ಯಕ್ತಿತ್ವ ಅವ್ರದ್ದು.
ಭೈರಪ್ಪನವರು.
ನಾವು ಎಸ್ ಅವರು ರೀಜನಲ್ ಕಾಲೇಜಲ್ಲಿ ಅವರು ಪ್ರೊಫೆಸರ್ ಆಗಿದ್ದರು.
ಓಕೆ. ಹ್ಞೂ ಹ್ಞೂ
ಅವರ ಯಾರೋ ಒಬ್ರಿಗೆ ಏನೋ ತೊಂದರೆ ಆಗಿತ್ತು, ನಮ್ಮ ಸ್ಟೇಷನ್ಗೆ ಅವರೇ ಹುಡುಕೊಂಡು ಬಂದು ಹೀಗಾಗಿದೆ ಅಂತ ಹೇಳಿ ಹೇಳೋರು. ಆಮೇಲೆ Ha Ma Nayak ರ ವಿಚಾರದಲ್ಲೂ ಅಷ್ಟೇ ಅವರೇ. ಅಂದರೆ ಸಾಹಿತಿಗಳು ಪರಸ್ಪರ ಆ ಥರದ್ದೊಂದು ಅನ್ಯೋನ್ಯ ಭಾವದಿಂದ ಇದ್ದರು. ಅದು ಅತ್ಯಂತ ಉದ್ದಾಮ ಸಾಹಿತಿಗಳು ಪರಸ್ಪರ ಏನೋ ಅಸೂಯೆ ಆ ಥರದ್ದೆಲ್ಲ ಮೀರಿದ ವ್ಯಕ್ತಿಗಳಾಗಿದ್ದರು. ನಾನು ಅದನ್ನು ನೋಡಿದ್ದೀನಿ. ಅದು ಹಿಂದಿನ ತಲೆಮಾರಿನ ಸಾಹಿತಿಗಳಲ್ಲಿ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.